ನಮಸ್ಕಾರ ಸ್ನೇಹಿತರೆ, welcome back to Divyamallu YouTube ಚಾನಲ್ಗೆ. ಇವತ್ತು ನಂಬಿಕೆ ದ್ರೋಹಿಯ ಮೋಟಿವೇಶನ್ ವಿಡಿಯೋ ನಾನು ಮುಂದೆ ತೊಗೊಂಡು ಬಂದಿದ್ದೀನಿ. ನಂಬಿಕೆ ಎಂದರೆ ಹೂವಿನಂತೆ, ಅದು ಒಮ್ಮೆ ಅರಳಿದರೆ ಜೀವನದ ವಾಸನೆ ಹೆಚ್ಚುತ್ತದೆ. ಆದರೆ ಆ ಹೂವನ್ನೇ ದ್ರೋಹದ ಗಾಳಿಯಿಂದ ಕಿತ್ತು ಹಾಕಿದರೆ ಉಳಿಯುವುದು ಮುರಿದ ನೆನಪುಗಳೇ. ನಂಬಿಕೆಯನ್ನು ಕಳೆದುಕೊಳ್ಳುವುದಕ್ಕಿಂತ ದೊಡ್ಡ ಸೋಲು ಮನುಷ್ಯನ ಜೀವನದಲ್ಲಿ ಮತ್ತೊಂದಿಲ್ಲ. ಯಾವ ವ್ಯಕ್ತಿ ನಿನ್ನ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದಾನೋ ಅವನನ್ನು ದ್ರೋಹಿಸುವುದು ಸುಲಭ, ಆದರೆ ಅದರಿಂದ ನಿನ್ನ ಗೆಲುವು ನಡೆಯುವುದಿಲ್ಲ. ಏಕೆಂದರೆ ನಂಬಿಕೆಯನ್ನು ಒಡೆದವನು ಜಗತ್ತಿನಲ್ಲಿ ಎಲ್ಲವನ್ನೂ ಗಳಿಸಿದರೂ ತನ್ನ ಆತ್ಮಸಾಕ್ಷಿಯನ್ನು ಎಂದಿಗೂ ಗೆಲ್ಲಲು ಸಾಧ್ಯವಿಲ್ಲ. ನಂಬಿಕೆ ಒಂದು ಕನ್ನಡಿ ಹಾಗೆ, ಒಮ್ಮೆ ಒಡೆದರೆ ಮತ್ತೆ ಅಂಟಿಸಬಹುದು, ಆದರೆ ಅದರಲ್ಲಿ ಬಿರುಕುಗಳ ಗುರುತು ಎಂದಿಗೂ ಮಾಯವಾಗುವುದಿಲ್ಲ. ಹೀಗಾಗಿ ದ್ರೋಹವನ್ನು ಆಯ್ಕೆ ಮಾಡಬೇಡಿ, ನಂಬಿಕೆಯನ್ನು ಕಾಪಾಡಿ, ಅದು ಜೀವನದ ಅತಿದೊಡ್ಡ ಬಂಡವಾಳ. ದ್ರೋಹದಿಂದ ಬಂದ ಸಂತೋಷ ಕೇವಲ ಕ್ಷಣಿಕ, ಆದರೆ ನಂಬಿಕೆಯಿಂದ ಬಂದ ಗೌರವ ಜೀವಿತಾವಧಿ ಉಳಿಯುತ್ತದೆ. ನಂಬಿಕೆಯ ಮಾರ್ಗ ಕಷ್ಟವಾದರೂ ಶುದ್ಧ, ದ್ರೋಹದ ಮಾರ್ಗ ಸುಲಭವಾದರೂ ನಾಶಕರ. ಯಾರಾದರೂ ನಿನಗೆ ನಂಬಿಕೆ ಇಟ್ಟಿದ್ದರೆ ಅದು ದೇವರು ಕೊಟ್ಟ ಪರೀಕ್ಷೆ. ಆ ನಂಬಿಕೆಯನ್ನು ಕಾಪಾಡುವುದು ನಿನ್ನ ಶ್ರೇಷ್ಠತೆ. ಆ ನಂಬಿಕೆಯನ್ನು ದ್ರೋಹಿಸುವುದು ನಿನ್ನ ಕುಸಿತದ ಮೊದಲ ಹೆಜ್ಜೆ. ನಂಬಿಕೆ ಎನ್ನುವುದು ಮನುಷ್ಯನ ಬದುಕಿನಲ್ಲಿ ದೊರಕುವ ಅತ್ಯಂತ ಅಮೂಲ್ಯವಾದ ಕಾಣಿಕೆ. ಹಣ, ಹುದ್ದೆ, ಅಧಿಕಾರ ಇವುಗಳನ್ನು ಕಳೆದುಕೊಂಡರೂ ಮರಳಿ ಪಡೆಯಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆಯನ್ನು ಎಂದಿಗೂ ಸಂಪೂರ್ಣವಾಗಿ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಂಬಿಕೆಯನ್ನು ಕಾಪಾಡುವುದು ಜೀವನದ ನಿಜವಾದ ಶಕ್ತಿ. ದ್ರೋಹ ಮಾಡುವವನ ಮನಸ್ಸು ಕ್ಷಣ ಮಾತ್ರಕ್ಕೆ ತೃಪ್ತಿ ಪಡೆಯಬಹುದು, ಆದರೆ ಆ ದ್ರೋಹದ ನೆರಳು ಅವನ ಜೀವನವನ್ನೇ ಹಿಂಬಾಲಿಸುತ್ತದೆ. ನಂಬಿಕೆಯನ್ನು ದ್ರೋಹಿಸಿದವನು ಇತರರನ್ನು ಕಳೆದುಕೊಳ್ಳುವುದಲ್ಲ, ತನ್ನನ್ನೇ ಕಳೆದುಕೊಳ್ಳುತ್ತಾನೆ ಎಂಬ ಸತ್ಯವನ್ನು ಅರಿಯುವಾಗ ಬಹಳ ತಡವಾಗಿರುತ್ತದೆ. ನಂಬಿಕೆ ಒಂದು ಸೇತುವೆಯಂತೆ, ಅದು ಕಟ್ಟಲು ವರ್ಷಗಳು ಬೇಕಾಗುತ್ತದೆ, ಆದರೆ ಅದನ್ನು ದ್ರೋಹಿಸುವುದಕ್ಕೆ ಒಂದು ಕ್ಷಣ ಸಾಕು. ಒಮ್ಮೆ ಒಡೆದ ಸೇತುವೆ ಮತ್ತೆ ಕಟ್ಟಬಹುದು, ಆದರೆ ಹಳೆಯ ಸೇತುವೆಯ ಅನುಭವ ಮರಳುವುದಿಲ್ಲ. ಅದೇ ರೀತಿ ಒಡೆದ ನಂಬಿಕೆ ಮತ್ತೆ ಬಂದರೂ ಅದರ ಶುದ್ಧತೆ ಮರಳುವುದಿಲ್ಲ. ಜೀವನದಲ್ಲಿ ನಂಬಿಕೆಯ ಮೇಲೆ ನಿಂತ ಸಂಬಂಧಗಳು ಎಂದಿಗೂ ಕಾಲ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತವೆ. ದ್ರೋಹದ ಮೇಲೆ ನಿಂತ ಸಂಬಂಧಗಳು ಎಷ್ಟೇ ಬಲವಾಗಿದ್ದರೂ ಅವು ಸಮಯ ಬಂದಾಗ ಕುಸಿಯುವುದು ಖಚಿತ. ನಂಬಿಕೆಯ ಬಲವನ್ನು ಅರಿತು ಬದುಕಿದವನು ಶಾಶ್ವತವಾದ ಸಂತೋಷವನ್ನು ಕಾಣುತ್ತಾನೆ. ಯಾರಾದರೂ ನಿನ್ನನ್ನು ದ್ರೋಹಿಸಿದಾಗ ನೋವು ಆಗುವುದು ಸಹಜ, ಆದರೆ ಆ ನೋವಿನಿಂದ ನೀನು ನಿನ್ನ ಬದುಕನ್ನು ಕಟ್ಟಿಕೊಳ್ಳುವ ಶಕ್ತಿಯನ್ನು ಕಲಿತರೆ ಆ ದ್ರೋಹವೇ ನಿನ್ನ ಮುಂದಿನ ಗೆಲುವಿಗೆ ಕಾರಣವಾಗುತ್ತದೆ. ಹೀಗಾಗಿ ದ್ರೋಹವನ್ನು ಶಾಪವೆಂದುಕೊಳ್ಳಬೇಡಿ, ಅದು ನಿನ್ನ ಶ್ರೇಷ್ಠತೆಗೆ ದಾರಿ ತೋರಿಸುವ ಪಾಠವೆಂದು ನೋಡಿ. ನಂಬಿಕೆ ಎಂದರೆ ಜೀವದ ಹೃದಯ. ಅದು ಇದ್ದರೆ ಜೀವನ ಸೊಗಸು, ಅದು ಇಲ್ಲದಿದ್ದರೆ ಜೀವನ ಶೂನ್ಯ. ದ್ರೋಹ ಮಾಡುವವನು ಕ್ಷಣವಾಗಿ ಗೆದ್ದವನಂತೆ ತೋರುತ್ತಾನೆ, ಆದರೆ ಅವನು ತನ್ನ ಬದುಕಿನಲ್ಲಿ ದೊಡ್ಡ ಸೋಲನ್ನು ಕರೆದೊಯ್ಯುತ್ತಾನೆ. ಏಕೆಂದರೆ ಹಣ, ಶಕ್ತಿ, ಬುದ್ಧಿ ಇವೆಲ್ಲವನ್ನು ದ್ರೋಹದಿಂದ ಪಡೆಯಬಹುದು, ಆದರೆ ಗೌರವವನ್ನು ಮಾತ್ರ ನಂಬಿಕೆಯಿಂದಲೇ ಗಳಿಸಬೇಕು. ಮನುಷ್ಯನು ತನ್ನ ಮಾತಿನಲ್ಲಿ ನಿಂತರೆ ಅವನ ಮಾತು ಚಿನ್ನಕ್ಕಿಂತ ಬೆಲೆ ಬಾಳುತ್ತದೆ. ಆದರೆ ಅವನು ತನ್ನ ಮಾತು ದ್ರೋಹ ಮಾಡಿದರೆ ಅವನ ಜೀವಿತವನ್ನೇ ಜನರು ಅನುಮಾನದಿಂದ ನೋಡುವರು. ನಂಬಿಕೆಯನ್ನು ನೀನು ಕಾಪಾಡಿದರೆ ಅದು ನಿನ್ನ ಹಿರಿಮೆಯನ್ನು ಹೆಚ್ಚಿಸುತ್ತದೆ. ನಂಬಿಕೆಯನ್ನು ದ್ರೋಹಿಸಿದರೆ ಅದು ನಿನ್ನ ಹೀನತೆಯನ್ನು ಎಲ್ಲರ ಮುಂದೆ ಬಿಚ್ಚಿಡುತ್ತದೆ. ನಂಬಿಕೆ ಇದ್ದರೆ ಯಾವುದೇ ಸಂಬಂಧ ಬಲವಾಗಿರುತ್ತದೆ. ದ್ರೋಹ ಇದ್ದರೆ ಬಲವಾದ ಸಂಬಂಧವು ಕ್ಷಣದಲ್ಲಿ ಕುಸಿಯುತ್ತದೆ. ನಂಬಿಕೆಯನ್ನು ಕಳೆದುಕೊಳ್ಳುವುದು ಬದುಕಿನ ದೊಡ್ಡ ದುರ್ಭಾಗ್ಯ. ಅದನ್ನು ಕಾಪಾಡುವುದು ಬದುಕಿಗೆ ದೊಡ್ಡ ಜಯ.